ನಗರದ ಸಮೀಪ ಇರುವ ಉದ್ದೇಶಿತ ವಿಮಾನ ನಿಲ್ದಾಣದ ಸುತ್ತ ನಿರ್ಮಿಸಲಾಗಿರುವ ಕಾಂಪೌಂಡ್ ಹೊರಗೆ ಕನಿಷ್ಠ 30 ಅಡಿ ರಸ್ತೆ ನಿರ್ಮಿಸಿಕೊಡಲು ಕ್ರಮ ಕೈಗೊಳ್ಳಬೇಕು. 15 ದಿನಗಳ ಒಳಗೆ ರಸ್ತೆಯನ್ನ ನಿರ್ಮಿಸದಿದ್ದರೆ ಹಳ್ಳಿ ಜನರು ಎಲ್ಲ ಸೇರಿ ಕಾಂಪೌಂಡ್ ಅನ್ನು ಬೀಳಿಸುವುದು ಅನಿವಾರ್ಯವಾಗುತ್ತದೆ ಎಂದು ಸಾಮಾಜಿಕ ಕಾರ್ಯಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಎಚ್ಚರಿಸಿದರು. ಹಾಸನದ ಬಳಿ ವಿಮಾನ ನಿಲ್ದಾಣ ನಿರ್ಮಾಣವಾಗಬೇಕು ಎಂಬುದು ಮಾಜಿ ಪ್ರಧಾನಮಂತ್ರಿ ಎಚ್ಡಿ ದೇವೇಗೌಡರ ಕನಸಾಗಿದೆ. ಆದರೆ ವರ್ಷಗಳು ಕಳೆದರೂ ಯೋಜನೆ ನೆಲೆಗೊಳ್ಳಲಿಲ್ಲ. ರೈತರ ಕಾಲುದಾರಿಗಳು ಬಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. 15 ದಿನಗಳಲ್ಲಿ ವಿಮಾನ ನಿಲ್ದಾಣ ಕಾಂಪೌಂಡ್ ಹೊರಗೆ ರಸ್ತೆ ನಿರ್ಮಿಸದೇ ಇದ್ರೆ ಹಳ್ಳಿ ಜನರು ಸೇರಿ ಗೋಡೆ ಒಡೆದು ತಮ್ಮ ಹಕ್ಕಿನ ದಾರಿಯನ್ನ ತೆರೆದುಕೊಳ್ಳಲಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಎಚ್ಚರಿಸಿದರು.
ಹಿಂದೆ ನಷ್ಟ ಆಗ್ತಾ ಬಂದಿದೆ. ಕಾಂಪೌಂಡ್ ಕಟ್ಟಿದಾಗಿಂದ ಆದಂಥ ನಷ್ಟವನ್ನ ಆ ಸಂಬಂಧಪಟ್ಟಂತ ರೈತರಿಗೆ ಕಟ್ಟಿಕೊಡ್ಬೇಕು. ಇದು ಮುಖ್ಯವಾದ ಮೂರು ಬೇಡಿಕೆಗಳನ್ನು ಇಟ್ಟಿದೆ. ಈ ಬಗ್ಗೆ ಇನ್ನೇನೋ ಪ್ರಶ್ನೆಗಳಿದ್ರೆ ತಾವು ಕೇಳ್ಬೋದು ಅಂತ ಹೇಳಿ ನಾನು ಇಷ್ಟೇ ಅಲ್ವಾ?
ಸದ್ಯಕ್ಕೆ ನಮ್ಗೆ ಒಂದು ಪರಿಹಾರ ಕಟ್ಟಿಕೊಟ್ರೆ ನಮ್ಗೆ ಸುತ್ತ ಒಂದು ಬಂಡಿ ರೋಡ್ ಆದ್ರೆ ಸಾಕು. ಏನ್ ನಮ್ಗೆ ಹೈವೇ ರೋಡ್
ಇವಾಗ ನಾವು ಯಾವ ಮೈನಳ್ಳಿ ಪಕ್ಕ ಇದೆಯಲ್ಲ, ಒಂದು 60 ಎಕರೆ ಜಮೀನು, ಆ ಜಮೀನು
ನನಗೆ ಇವರೊಬ್ಬರು ಮೈಲ್ನಳ್ಳಿ, ಮೈಲ್ನಳ್ಳಿಯವ್ರದ್ದು ಕೂಡ ಜಮೀನಿದೆ. ಅಲ್ಲೊಂದು ಕೆರೆ ಕಟ್ಟೆನ ಹಿಂದೆ ತಿರುಗಾಡ್ತಿದ್ದು ಬಳಸ್ಕೊಂಡು ಒಂದು ಸೇತುವೆ ಮುಖಾಂತರ ಆ ಕಟ್ಟೆನ ಸೇರಿಸಿ ಕಾಂಪೌಂಡ್ ಹಾಕಿದ್ದಾರೆ. ಕಟ್ಟೆ ಸೇರಿಸಿರೋದ್ರಿಂದ ನೀರು ಸೇರ್ಕೊಂಡು ಅಲ್ಲಿ ಯಾರು ಕೂಡ ತಿರುಗಾಟ ಮಾಡೋಕ್ಕಾಗಲ್ಲ. ಹಾಗಾಗಿ ಮೈಲ್ನಳ್ಳಿಯವರು ವ್ಯವಸಾಯನ ಬಿಟ್ಟಿದ್ದಾರೆ ಅಲ್ಲಿ. ಇವರು ದೇವಲಾಪುರದವ್ರಿಗೆ ಒಂದು ಕಂಡಿ ಇದೆ, ಒಂದು ಸಣ್ಣದು ನೀರು ಹೋಗೋ ಕಂಡಿ. ಅದರಲ್ಲಿ ಇವರು ಬಗ್ಕೊಂಡು ತೆವಳ್ಕೊಂಡು ದನ ಕರುಗಳನ್ನು ಅದರಲ್ಲೇ ಸಾಗಿಸ್ಕೊಂಡು ಹೋಗಿ ವ್ಯವಸಾಯ ಮಾಡಬೇಕಾದಂಥ ಪರಿಸ್ಥಿತಿ.
ದನಕರುಗಳು ಹೋಗಕ್ಕಾಗಲ್ಲ.
ದನಗಳೇ ನೇರವಾಗಿ ಹೋಗಕ್ಕಾಗಲ್ಲ, ಬಗ್ಗಿಸ್ಕೊಂಡು ಬೆನ್ನೆಲ್ಲ ಬಗ್ಗಿಸ್ಕೊಂಡು ಮಾಡ್ಕೊಂಡು ಹೋಗಂತ.
ಅಲ್ಲಿ ಹೆಚ್ಚು ಕಡಿಮೆ 60 ಎಕರೆ ಜಮೀನಿದೆ ನಮ್ಮದು.
ಹಾಳಾಗಿ ಪಾಳು ಬಿಟ್ಟಿದ್ದಾರೆ. ಅವರು ಹಿಂದೆ ಸತ್ಯಭಾಮ ಮೇಡಮ್ ಬಂದಿದ್ದಾಗೆಲ್ಲ ಕೂಡ ಸ್ಪಾಟಿಗೆ ಹೋದ್ರು, ಅವ್ರಿಗೆಲ್ಲ ಕೇಳಿದ್ರು, ಇದಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಸದ್ಯಕ್ಕೆ ಅಟ್ಲೀಸ್ಟ್ ಆ ಕಾಂಪೌಂಡನ್ನು ಓಪನ್ ಮಾಡಿ ಏನು ಇವ್ರು ತಿರುಗಾಡೋ ಜಾಗಕ್ಕೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಮಾತು ಹೇಳಿದ್ರು.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ಪ್ರಮೀಳಾ, ನಾಗರಾಜು, ಹೊನ್ನೇಗೌಡ, ಶಂಕರ್ ಇತರರು ಉಪಸ್ಥಿತರಿದ್ದರು.